ಕೃಷ್ಣ. ನಮಸ್ಕಾರ ಫ್ರೆಂಡ್ಸ್, Spiritual World ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಯಾರಿಗಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮನಿ ಬೇಕು ಅಂತ ಬಯಸುವವರು, ಅದರಲ್ಲಿನೂ ಒಂದು ಲಾರ್ಜ್ ಅಮೌಂಟ್ ಮನಿ ಬೇಕು, ಒಂದು ದೊಡ್ಡ ಮೊತ್ತದ ಮನಿನೇ ಬೇಕು ಅಂತ ಅಂದ್ಕೊಳ್ಳುವವರಿಗೆ ಇವತ್ತೊಂದು ಸ್ವಿಚ್ ವರ್ಡನ್ನು ಹೇಳ್ತಾ ಇದ್ದೇನೆ. ಈ ಸ್ವಿಚ್ ವರ್ಡು ತುಂಬ ಪವರ್ಫುಲ್ಲು. ಇದನ್ನು ಯಾರು ಬೇಕಾದ್ರೂ, ಎಷ್ಟೊತ್ತಿಗೆ ಬೇಕಾದ್ರೂ, ಎಷ್ಟು ಸಲ ಬೇಕಾದ್ರೂ ಹೇಳ್ಕೊಳ್ಬೋದು. ಇದಕ್ಕೇನು ಯಾವುದೇ ರೀತಿಯ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಫಾಲೋ ಮಾಡಬೇಕಾದಂಥ ಅಗತ್ಯ ಏನೂ ಇಲ್ಲ. ಸೊ ಇದನ್ನು ಎಷ್ಟು ಸಲ ಬೇಕಾದ್ರೂ ಚಾಂಟ್ ಮಾಡ್ಕೊಳ್ಬೋದು ಅಥವಾ ಬರಿತಾ ಕುತ್ಕೋಬೋದು, ಏನಾದ್ರೂ ಮಾಡ್ಕೋಬೋದು. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮನಿ ಬೇಕು ಅನ್ನುವರು ಖಂಡಿತವಾಗಿ ಇದನ್ನು ಟ್ರೈ ಮಾಡಲೇಬೇಕು. ಇದು ಸ್ವಿಚ್ ವರ್ಡ್ ಬಂದು ಹೀಗಿದೆ: ಪ್ಲೆಥೋರಾ ಕೌಂಟ್, ಪ್ಲೆಥೋರಾ ಕೌಂಟ್. ಇದನ್ನು ಹೀಗೇನೆ ಹೇಳ್ತಾ ಇರೋದು, ಎಷ್ಟು ಸಲ ಬೇಕಾದ್ರೂ ಹೇಳ್ಕೊಬೋದು. ಅಥವಾ ಒಂದು ಗ್ಲಾಸು ನೀರನ್ನು ಇಟ್ಕೊಂಡು ಅದನ್ನು ಈ ಒಂದು plethora count, plethora count, plethora count ಅಂತ ಹೇಳ್ತಾ ಹೇಳ್ತಾ ಆ ನೀರನ್ನು ನಾವು ಕುಡಿಬೋದು ಅಥವಾ ಬರಿತಾ ಕುತ್ಕೋಬೋದು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲಿಂದಾದ್ರೂ ಒಂದಷ್ಟು ಮನಿ ನಮಗೆ ಬರುತ್ತೆ. ಇದನ್ನು ಯಾವುದೇ ಈ ಥರದ ಸ್ವಿಚ್ ವರ್ಡ್ಸ್ ಇರ್ಬೋದು, ಮಂತ್ರಾಸ್ ಇರ್ಬೋದು, ಏನಾದರೂ ನಾವು ಟ್ರೈ ಮಾಡಬೇಕಿದ್ರೆ ಒಂದು ನಮ್ಮಲ್ಲಿ ನಂಬಿಕೆ ಅಥವಾ ವಿಶ್ವಾಸ ಅಂತ ಏನು ಹೇಳ್ತೇವಲ್ಲ, ಅದು ಇದ್ದಾಗ ಅದು ತುಂಬ ಬೇಗನೆ ನಮಗೆ ವರ್ಕ್ ಆಗುತ್ತೆ. ಸೊ ಇಂಥದ್ರಲ್ಲಿ ವಿಶ್ವಾಸ ಇರುವವರು ಖಂಡಿತವಾಗಿ ಮಾಡಿ ನೋಡಿ, ವಿಶ್ವಾಸ ಇಲ್ಲದೆ ಇರುವವರು ವಿಶ್ವಾಸವನ್ನು ಇಟ್ಕೊಂಡು ಮಾಡಿ ನೋಡಿ. ಭರವಸೆಯೊಂದಿಗೆ ಮಾಡಿದ ಕೆಲಸ ಯಾವಾಗಲೂ ಸಕ್ಸಸ್ಸನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ.